ಬ್ರೋ, ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಅವಳು ನಿಜವಾಗ್ಲೂ ನಿಮ್ಮಿಂದ ದೂರ ಹೋಗಿದ್ದಾಳೆ ಅಂತ ನಿಮ್ಗನ್ನಿಸ್ತಾ ಇದೆಯಾ? ಇಲ್ಲ ಯಾವುದೋ ಒಂದು ಮೂಲೆಯಲ್ಲಿ ಜಸ್ಟ್ ಪಾಸ್ ಕೊಟ್ಟು ಹೋಗಿದ್ದಾಳೆ ಅಂತ ಅನ್ನಿಸ್ತಾ ಇದೆಯಾ? ಯಾಕಂದರೆ ನಾನು ಕೂಡ ಅದೇ ಸ್ಟೇಜ್ನ ದಾಟಿ ಬಂದಿರೋನೆ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಫೋನ್ ಚೆಕ್ ಮಾಡಿಕೊಂಡು ಮತ್ತೆ ವಾಪಸ್ ಬರ್ತಾಳೇನೋ ಅಂತ ಎದುರು ನೋಡ್ತಾ ನನಗೆ ನಾನೇ ಸುಳ್ಳು ಹೇಳ್ಕೊತಿದ್ದೀನೇನೋ ಅಂತ ಅನ್ನಿಸ್ತಾ ಇತ್ತು. ಬಟ್ ಒಂದು ಸತ್ಯ ಏನು ಅಂದರೆ, ಎಲ್ಲ breakup ಪು ಪರ್ಮನೆಂಟ್ ಅಲ್ಲ. ಕೆಲವೊಂದ್ಸಲ ಬೇರೆ ಯಾವುದೋ ಕಾರಣಕ್ಕೆ ನಿಮ್ಮಿಂದ ದೂರ ಹೋಗಿರ್ತಾರೆ. ಕನ್ಫ್ಯೂಸ್ ಆಗೋ, ಎಮೋಷ್ನಲ್ ಆಗೋ, ಇಲ್ಲ ಅವರನ್ನ ಅವರೇ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರನೋ ಹೋಗಿರ್ತಾರೆ. ಆದರೆ ಕೆಲವೊಂದು ಕೇಸಸ್ಸಲ್ಲಿ breakup ಅಂದರೆ ಬ್ರೇಕಪ್ಪೇ, it's finished. But ನಿಮ್ಗಾಗಿರೋದು ಯಾವ ಥರ breakup ಅಂತ ತಿಳಿಸೋದಕ್ಕೆ ಕೆಲವೊಂದು ಸೈನ್ಸ್ ಇದ್ದಾವೆ. ಸೊ ಇವತ್ತಿನ ಪಾಡ್ಕ್ಯಾಸ್ಟಲ್ಲಿ ನಿಮಗಾಗಿರೋ breakup ಕೊನೆ ಆಗಿಲ್ಲದೆ ಇರ್ಬೋದು ಅಂತ ತಿಳಿಸೋ 7 ಸೈನ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೀವು ಕೇಳ್ತಾ ಹೋಗಿ, ನಿಮಗೆ ಗೊತ್ತಾಗುತ್ತೆ ನಿಮಗಾಗಿರೋ breakup ಎಂಥದ್ದು ಅಂತ. Point number 1, she unfollows you, then watches every story. All right bro, breakup ಆದಮೇಲೆ ಅವಳು ನಿನ್ನ ಅನ್ಫಾಲೋ ಮಾಡ್ತಾಳೆ. ಅನ್ಫಾಲೋ ಮಾಡಿದ್ರೂ ಕೂಡ ನೀವು ಹಾಕೋ ಪ್ರತಿ ಸ್ಟೋರಿನೂ ನೋಡ್ತಿದ್ರೆ ಅದನ್ನು ಆಕಸ್ಮಿಕವಾಗಿ ನೋಡಿರ್ಬೋದು ಅನ್ಕೋಬೇಡಿ. ನಿಮ್ಮ ಸ್ಟೋರೀಸ್ನ ಬೇಕು ಅಂತಾನೆ ನೋಡಿರ್ತಾಳೆ. ಯಾಕಂದರೆ ಅವಳಿಗೆ ಡಿಸ್ಟೆನ್ಸ್ ಬೇಕು, ಆದರೆ ಕನೆಕ್ಷನ್ನ ಕಟ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಇಷ್ಟ ಇರಲ್ಲ. ನೀನು ನನಗೆ ಬೇಡ ಅನ್ನೋ ಥರ ನಾಟಕ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾಳೆ. ಆದರೆ ಅವಳ ಇನ್ನೊಂದು ಕಾಲು ನಿಮ್ಮ ತಲೆ ಒಳಗಡೆನೆ ಸಿಕ್ಕಾಕೊಂಡಿದೆ ಇನ್ನು. ಸೊ ನಿಮ್ಮ ಸ್ಟೋರೀಸ್ ನೋಡೋ ಮೂಲಕ ಅವಳು ನಿಮಗೆ ಹೇಳ್ತಿದ್ದಾಳೆ, ನಿನ್ನ ಜೊತೆ ಮಾತಾಡದೇ ಇದ್ರೂ ನಿನ್ನ ಲೈಫ್ಗೆ ಪ್ಲಗ್ಇನ್ ಆಗೇ ಇರ್ತೀನಿ ಅಂತ. ಇದೊಂಥರ ಹೇಗಿರುತ್ತೆ ಅಂದರೆ, ನಿನ್ನಿಂದ ದೂರ ಹೋಗ್ತಿದ್ದೀನಿ ಅನ್ನೋ ಥರ ನಾಟಕ ಮಾಡ್ತಿರ್ತಾಳೆ, ಆದರೆ ಪರ್ದೆ ಹಿಂದೆ ನಿಂತ್ಕೊಂಡು ಇಣುಕ್ ನೋಡ್ತಾ ಇರ್ತಾಳೆ. ಈ ಬಿಹೇವಿಯರೇ ಎಲ್ಲ ಹೇಳುತ್ತೆ. ಯಾಕಂದರೆ ಅವಳು ನಿಮ್ಮ ರಿಲೇಷನ್ಶಿಪ್ಗೆ ನಿಜವಾಗ್ಲೂ ಕತ್ರಿ ಹಾಕಲೇಬೇಕು ಅಂತ ಇದ್ದಿದ್ರೆ ಕತ್ರಿ ಹಾಕಿರೋಳು ನಿಮ್ಮನ್ನ ವಾಚ್ ಮಾಡ್ತಿರ್ಲಿಲ್ಲ, ಕೇರ್ ಮಾಡ್ತಿರ್ಲಿಲ್ಲ, ಯಾವೂರ್ ದಾಸಯ್ಯ ಅಂತನೂ ಕೇಳ್ತಿರ್ಲಿಲ್ಲ. ಸೊ ಅವಳು ಈ ರೀತಿ ಬಿಹೇವ್ ಮಾಡೋದಕ್ಕೆ ಕಾರಣ ಏನು ಅಂದರೆ, ಯಾವುದೋ ಒಂದು ಮೂಲೆಯಲ್ಲಿ ನಿಮ್ಮ ಮೇಲೆ ಇನ್ನೂ ಒಂದು ಸ್ವಲ್ಪ ಎಮೋಷನ್ಸ್ ಉಳ್ಕೊಂಡಿರೋ ಕಾರಣಕ್ಕೆ. ಸೊ ನೆಕ್ಸ್ಟ್ ಟೈಮ್ ನಿಮ್ಮ ಸ್ಟೋರಿ ವ್ಯೂವರ್ಸ್ ಲಿಸ್ಟಲ್ಲಿ ಅವಳ ಹೆಸರೇನಾದರೂ ಕಂಡ್ರೆ ಕನ್ಫ್ಯೂಸ್ ಅಲ್ಲ, ಕನ್ಫರ್ಮ್ ಆಗಿಬಿಡಿ, ಅವಳು ನಿಮ್ಮ ಬಗ್ಗೆ ಇನ್ನೂ ಯೋಚನೆ ಮಾಡ್ತಿದ್ದಾಳೆ, ಫೀಲ್ ಮಾಡ್ತಿದ್ದಾಳೆ. ಅವಳದನ್ನು ಒಪ್ಕೊಂಡ್ರು ಒಪ್ಕೊಳ್ದೇ ಇದ್ರು. Point number 2, she disappears, then randomly checks in. Listen bro, ನಿಮ್ಗೊಂದು ಇಂಪಾರ್ಟೆಂಟ್ ವಿಷಯ ಹೇಳ. ಒಂದು ವೇಳೆ ಒಂದು ಟೈಮಲ್ಲಿ ಅವಳು ನಿಮ್ಮಿಂದ ಕಂಪ್ಲೀಟಾಗಿ ಕಣ್ಮರೆಯಾಗಿ ಇದ್ದಕ್ಕಿದ್ದಾಗೆ ಏನೂ ಆಗೇ ಇಲ್ಲ ಅನ್ನೋ ಥರ ವಾಪಸ್ ಬಂದರೆ ಅದು ಆಕಸ್ಮಿಕ ಅಲ್ಲ. ಆ ಸಡನ್ ಟೆಕ್ಸ್ಟ್ ಕ್ಯಾಶುವಲ್ ಆಗಿತ್ತಾ, It's a test. She is feeling the vibe you left behind. ಅವಳು ಪರೀಕ್ಷೆ ಮಾಡ್ತಿದ್ದಾಳೆ, ಡೋರ್ ಇನ್ನೂ ಓಪನ್ ಇದೆಯಾ, ಇಲ್ಲ ಒಳಗಡೆ ತೂರೋಕೆ ಒಂದು ಸಂದಿನಾದರೂ ಸಿಗುತ್ತಾ ಅಂತ. ಬ್ರೋ, ಇದನ್ನ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಸೈಲೆನ್ಸ್ ಕೆಲವೊಂದ್ಸಲ ತುಂಬಾನೇ ಭಾರ ಅನ್ಸುತ್ತೆ. ಅದರಲ್ಲೂ ನೀವು ಅವಳ ಹಿಂದೆ ಹೋಗಬೇಕು ಅಂತ ಅವಳು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಾಗ. ಆದರೆ ಯಾವಾಗ ನೀವು ಅವಳ ಹಿಂದೆ ಹೋಗಲ್ಲ ಅನ್ನೋದು ಯಾವಾಗ ಅವಳಿಗೆ ಗೊತ್ತಾಗುತ್ತೋ ಅವಳಲ್ಲಿ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಅವಳಿಗೆ ಅವಳೇ ಕ್ವಶನ್ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾಳೆ, ಇಷ್ಟು ಬೇಗ ನನ್ನ ಮರ್ತೋಗ್ಬಿಟ್ನಾ, ನಾನು ಇಲ್ಲದೇ ಇದ್ರೂ ಖುಷಿಯಾಗೇ ಇದ್ದಾನ ಅಂತೆಲ್ಲ. ಆದ್ರಿಂದ ಅವಳ ಸಡನ್ ರೀ ಎಂಟ್ರಿ ಆಕಸ್ಮಿಕ ಅಲ್ಲ, ಭಾವನಾತ್ಮಕ ಉದ್ರೇಕಗಳು ಅಂತಾರಲ್ಲ ಅದು. ಅವಳು ನಿಮಗೆ ಇಂಡೈರೆಕ್ಟ್ಲಿ ಪರ್ಮಿಷನ್ ಕೇಳ್ತಿದ್ದಾಳೆ. ಸೊ ನೆಕ್ಸ್ಟ್ ಟೈಮ್ ಅವಳಿಂದ ಯಾವುದೋ ಮೆಸೇಜ್ ಸಡನ್ನಾಗಿ ಬಂತು ಅಂದರೆ ಅರ್ಥ ಮಾಡ್ಕೊಳ್ಳಿ, ಅದು ಕೇವಲ ಕ್ಯಾಶುಯಲ್ ಮೆಸೇಜ್ ಅಲ್ಲ, ಅವಳು ತುಂಬ ಸೂಕ್ಷ್ಮವಾಗಿ ಹೇಳ್ತಿದ್ದಾಳೆ, ನಾನು ನಿನ್ನ ಜೊತೆ ಎಮೋಷ್ನಲಿ ಲಾಕ್ ಆಗಿದ್ದೀನಿ ಅಂತ. ಅವಳು ಓಪನ್ ಆಗಿ ಹೇಳ್ಕೊಳ್ದೇ ಇದ್ರು. Number 3, she brings up the good time, not the bad. ನೋಡು ಬ್ರೋ, ಯಾರಿಗಾದರೂ ನಿಮ್ಮ ಮೇಲೆ ನಿಜವಾಗ್ಲೂ ಕೋಪ ಇದ್ದರೆ ಅದು ಯಾಕೆ ಕೊನೆ ಆಯಿತು ಅನ್ನೋದ್ರ ಮೇಲೆ ಹಿಡ್ತ ಸಾಧಿಸ್ತಾರೆ, ಅದನ್ನೇ ಮುಂದುವರಿಸ್ತಾ ಇರ್ತಾರೆ. ಆಗಿರೋ ಜಗಳ, ಆಡಿರೋ ಮಾತುಗಳು, ಫ್ರಸ್ಟ್ರೇಷನ್ಸ್, ನಾನು ನಿನ್ನ ಬಿಟ್ಟು ಹೋಗೋಕೆ ಇದೇ ಕಾರಣ ಅಂತ ಮತ್ತೆ ನಿಮ್ಮ ಕಡೆನೇ ಬೆರಳು ಮಾಡಿ ತೋರಿಸ್ತಾಳೆ. ಆದರೆ ಹಿಂದೆ ಸುತ್ತಿದ್ದು, ಅಲ್ದಿದ್ದು, ಫನ್ ಮಾಡಿದ್ದು, ನಕ್ಕಿದ್ದು, ತಡರಾತ್ರಿಲಿ ಟೆಕ್ಸ್ಟ್ ಮಾಡ್ತಿದ್ದನ್ನ ನೆನ್ಪು ಮಾಡಿದ್ರೆ ಅವಳು ನಿಮ್ಮಿಂದ ಎಮೋಷ್ನಲಿ ದೂರ ಹೋಗಿಲ್ಲ ಅಂತಾನೆ. ಸೊ ಒಂದು ವೇಳೆ ಅವಳು ಸ್ವೀಟ್ ಮೆಮೊರೀಸ್ನ ಮತ್ತೆ ಸಡನ್ಲಿ ನಿಮ್ಮ ಮುಂದೆ ತಂದಿಟ್ರೆ ಅದು ಡಿಟ್ಯಾಚ್ಮೆಂಟ್ ಅಲ್ಲ, ನಾಸ್ಟಾಲ್ಜಿಯಾ. ನಾಸ್ಟಾಲ್ಜಿಯಾ ಅಂದರೆ ಮತ್ತೆ ವಾಪಸ್ ಬರೋ ಹಂಬಲ. ಈ ನಾಸ್ಟಾಲ್ಜಿಯಾ ಇದೆಯಲ್ಲ, ಇದು ಜನರನ್ನ ಮತ್ತೊಂದ್ಸಲ ಯೋಚನೆ ಮಾಡೋ ರೀತಿ ಮಾಡುತ್ತೆ, ನಾನು ಅವನಿಂದ ದೂರ ಬಂದು ತಪ್ಪು ಮಾಡಿಬಿಟ್ನಾ ಅಂತ. ಸೊ ಒಂದು ವೇಳೆ ಅವಳು ಬ್ಯೂಟಿಫುಲ್ ಮೆಮೊರೀಸ್ನ ಮತ್ತೆ ನೆನ್ಪು ಮಾಡ್ತಿದ್ದಾಳೆ ಅಂದರೆ ಅವಳ ಯಾವುದೋ ಒಂದು ಭಾಗ ನಿಮ್ಮಲ್ಲೇ ಉಳ್ಕೊಂಡಿದೆ ಅಂತಾನೆ, ಡೋರ್ ಕ್ಲೋಸ್ ಮಾಡೋದಕ್ಕೆ ರೆಡಿ ಇಲ್ಲ ಅಂತಾನೆ. Point number 4, she gets jealous but acts like she don't care. Bro, ನೀವು ಯಾವತ್ತಾದರೂ ಹುಡುಗಿರಿರೋ ಗ್ರೂಪ್ ಜೊತೆನೋ ಇಲ್ಲ ಒಂದು ಹುಡುಗಿ ಜೊತೆಲಿರೋ ಫೋಟೋನ ಯಾವತ್ತಾದರೂ ಪೋಸ್ಟ್ ಮಾಡಿದ್ದೀರಾ? ಆ್ಯಂಡ್ ಸಡನ್ಲಿ ಅವಳು ನಿಮ್ಮ ಸ್ಟೋರೀಸ್ ನೋಡೋದನ್ನೇ ನಿಲ್ಲಿಸೋದು, ಲೈಕ್ ಮಾಡದೇ ಇರೋದನ್ನು ಯಾವತ್ತಾದರೂ ಗಮನಿಸಿದ್ದೀರಾ? ಆ ಸೈಲೆನ್ಸ್ ಉದಾಸೀನ ಅಲ್ಲ, ಅದು ಜಲಸ್. ಅದನ್ನು ತೋರಿಸ್ಕೊಳ್ದೇ ಇರೋದಕ್ಕೆ ಟ್ರೈ ಮಾಡ್ತಿದ್ದಾಳೆ. ನೋಡು ಬ್ರೋ, ಒಬ್ಳು ಹುಡುಗಿ ನಿಮ್ಮ ಜೊತೆ ನಿಜವಾಗ್ಲೂ breakup ಮಾಡ್ಕೊಂಡು ಹೋಗಿದ್ರೆ ನೀವು ಏನೇ ಪೋಸ್ಟ್ ಹಾಕಿದ್ರು, ಯಾವ ಹುಡುಗಿ ಜೊತೆ ತಿರುಗಿದ್ರು, ಏನೇ ಮಾಡಿದ್ರು ಕೂಡ ಯಾವುದಕ್ಕೂ ರಿಯಾಕ್ಟ್ ಮಾಡಲ್ಲ. ಆದರೆ ಅವಳಿಗೆ ನಿಮ್ಮ ಮೇಲೆ ಇನ್ನೂ ಫೀಲಿಂಗ್ಸ್ ಇರೋದ್ರಿಂದಾನೇ ನೀವು ಬೇರೆ ಹುಡುಗಿರ ಜೊತೆ ಇರೋದನ್ನು ಅವಳ ಕೈಯಲ್ಲಿ ನೋಡೋಕ್ಕಾಗ್ತಿಲ್ಲ. ಆದ್ರಿಂದ ಅವಳಿಗೆ ಜಲಸ್ ಆದರೂ ಕೂಡ ತೋರಿಸ್ಕೊಳ್ದೇ ಇರೋದಕ್ಕೆ ಪ್ರಯತ್ನ ಮಾಡ್ತಿದ್ದಾಳೆ. ಅಂಡ್ ಕೆಲವೊಂದ್ಸಲ ಅಂತೂ ಅದೇ ವಿಷಯ ಇಟ್ಕೊಂಡು ನಿಮಗೆ ಚುಚ್ಚೋ ಥರ ಮಾತಾಡ್ಬೋದು.
ಅದು ಅವಳ ಎಮೋಷನ್ಸ್ ಫ್ರಂಟ್ ಡೋರ್ನ ಹೊಡ್ಕೊಂಡು ಆಚೆ ಬರ್ತಿರೋದು. ಸೊ ಆ ಸೈಲೆನ್ಸಿಂದ ಫೂಲ್ ಆಗಬೇಡಿ. ಅವಳು ದೂರ ಆಗೋ ಥರ ನಾಟಕ ಮಾಡ್ತಿರ್ಬೇಕಾದ್ರೆ ನೀವು ಖುಷಿ ಖುಷಿಯಾಗಿ ಮೂವ್ ಆನ್ ಆಗ್ತಿರೋದನ್ನೇನಾದ್ರೂ ನೋಡಿದ್ಲು ಅಂದರೆ ಡೈರೆಕ್ಟಾಗಿ ನೀವು ಅವಳ ನರಕ್ಕೆ ಹೊಡೆದಾಗೆ. ಅಂಡ್ ಆ ನರನೇ ಸಾಕ್ಷಿ ನೀವಿನ್ನೂ ಅವಳ ಮನಸ್ಸಲ್ಲೇ ಇದ್ದೀರಾ ಅನ್ನೋದಕ್ಕೆ. ಅದು ಕೂಡ rent free. Point number 5, her friends still check in on you. ನಾನು ನಿಮ್ಗೊಂದು ವಿಷಯ ಹೇಳ ಬ್ರೋ, ಅವಳ ಫ್ರೆಂಡ್ಸ್ ನಿಮ್ಮ ಸುತ್ತಮುತ್ತ ಇನ್ನೂ ಓಡಾಡ್ತಿದ್ರೆ ಅದು ಆಕಸ್ಮಿಕ ಅಲ್ಲವೇ ಅಲ್ಲ. ನಿಮ್ಮ ಸ್ಟೋರೀಸ್ಗೆ ರಿಯಾಕ್ಟ್ ಮಾಡೋದು, ನಿಮ್ಮ ಪೋಸ್ಟ್ಗೆ ಲೈಕ್ ಮಾಡೋದು, ಅದೆಲ್ಲ ಏನು ಗೊತ್ತಾ? ಒಂದು ವೇಳೆ ಅವಳ ಫ್ರೆಂಡ್ಸ್ ನಿಮ್ಮ ಪೇಜಸ್ನ ಚೆಕ್ ಮಾಡ್ತಾ ಇದ್ರೆ, ಆಗಾಗ ಮೆಸೇಜ್ ಮಾಡ್ತಾ ಇದ್ರೆ, ಅವರ ಹೆಸರುಗಳು ನಿಮ್ಮ ನೋಟಿಫಿಕೇಷನಲ್ಲಿ ಕಾಣಿಸ್ತಿದ್ರೆ, ಅವರು ನಿಮ್ಮ ಜೊತೆ ಕೇವಲ ಫ್ರೆಂಡ್ಲಿಯಾಗಿ ಮಾತ್ರ ಅಲ್ಲ, ಅವಳು ಕ್ಯೂರಿಯಸ್ ಆಗಿದ್ದಾಳೆ. ಯಾಕಂದರೆ ಅವಳು ತಿಳ್ಕೋಬೇಕು ಅಂತಿದ್ದಾಳೆ, ನೀವು ಮೂವ್ ಆನ್ ಆಗಿದ್ದೀರಾ ಇಲ್ವಾ, ಇನ್ನೂ ನೋವಲ್ಲೇ ಇದ್ದೀರಾ ಅಥವಾ ಅವಳನ್ನು ಮಿಸ್ ಮಾಡ್ಕೋತಿದ್ದೀರಾ ಅನ್ನೋ ವಿಷಯನ. ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಅವಳು ಅವಳ ಫ್ರೆಂಡ್ಸ್ನ ಬಿಟ್ಟಿರ್ತಾಳೆ. ಸೊ ಒಂದು ವೇಳೆ ಅವಳ ಫ್ರೆಂಡ್ಸ್ ಏನಾದರೂ ಇನ್ನೂ ನಿಮ್ಮ ಸುತ್ತಮುತ್ತನೇ ಓಡಾಡ್ತಿದ್ರೆ, ಆಗಾಗ ಕಾಣಿಸ್ಕೋತಿದ್ರೆ, ಅವಳಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇನ್ನೂ ಹೋಗಿಲ್ಲ ಅಂತಾನೆ. ಅವಳು ನಿಮ್ಮ ಜಗತ್ತಿಗೆ ಡೈರೆಕ್ಟಾಗಿ ಕಾಲಿಡದೆ ನಿಮ್ಮ ಜಗತ್ತಲ್ಲೇ ಉಳ್ಕೊಳ್ಳೋ ರೀತಿ ಇದು. ಸೊ ಅವಳ ಫ್ರೆಂಡ್ಸ್ ಕಡೆಯಿಂದ ಬರೋ ಲೈಕ್ಸ್, ಕಮೆಂಟ್ಸ್ನೆಲ್ಲ ಲೈಟಾಗಿ ತಗೋಬೇಡಿ. ಯಾಕಂದರೆ ಅದಕ್ಕೆಲ್ಲ ನೀವು ಅಂದ್ಕೊಂಡಿರೋದ್ಕಿಂತನೂ ತುಂಬಾ ಅರ್ಥ ಇರುತ್ತೆ. Point number 6, she talks like the door still open. All right bro, ಈಗ ಬಹುಶಃ ಇರ್ಬೋದು ಅನ್ನೋ ಲ್ಯಾಂಗ್ವೇಜ್ ಬಗ್ಗೆ ಮಾತಾಡೋಣ. ಮೇ ಬಿ ಒಂದಲ್ಲ ಒಂದಿನ ನಮ್ಮಿಬ್ಬರಿಗೂ ಎಲ್ಲ ಅರ್ಥ ಆಗುತ್ತೆ, ನಮ್ಮ ಫ್ಯೂಚರ್ ಏನಾಗುತ್ತೆ ಅನ್ನೋದು ನಿನಗೆ ಯಾವತ್ತಿಗೂ ಅರ್ಥ ಆಗಲ್ಲ. ಇಂಥ ಮಾತುಗಳನ್ನು ಹೇಳ್ತಿದ್ರೆ ಅವಳು ಫಿಲಾಸಫಿ ಮಾತಾಡ್ತಿದ್ದಾಳೆ ಅಂತ ಅನ್ಕೋಬೇಡಿ. ಅವಳು ನಿಮಗೆ ಕ್ಲಾರಿಟಿ ಕೊಡಲ್ಲ, ಯಾಕಂದರೆ ಅವಳ ಮೇಲೆ ಅವಳಿಗೆ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ. ಸೊ ಅವಳು ಇಂಥ ಮಾತುಗಳನ್ನ ಆಡೋದು ನಿಮ್ಮ ಎಮೋಷ್ನಲ್ ಡೋರ್ನ ನಿಧಾನವಾಗಿ ಓಪನ್ ಮಾಡೋದಕ್ಕೆ. ಒಂಥರ ನೀವು ವಾಪಸ್ ಬರ್ತೀರೇನೋ ಅಂತ ಮನೆ ಮುಂದೆ ಇರೋ ಲೈಟ್ ಆನ್ ಮಾಡಿಕೊಂಡು ಕಾಯ್ತಾ ಕೂತ್ಕೊಳ್ತಾರಲ್ಲ ಹಾಗೆ. ಆದರೆ ನಿಮ್ಮನ್ನ ಮೀಟ್ ಆಗೋದಕ್ಕೆ ಆಚೆ ಮಾತ್ರ ಕಾಲಿಡಲ್ಲ. ಅವಳು ನಿಮ್ಮನ್ನ ಬಿಟ್ಕೊಡಲ್ಲ. ಅವಳನ್ನ ಅವಳೇ ಅರ್ಥ ಮಾಡ್ಕೊಳ್ಳೋ ಟೈಮಲ್ಲಿ ನಿಮ್ಮನ್ನ ಎಮೋಷ್ನಲ್ ಆಗಿ ಕಾಯ್ದಿರ್ಸೋಕೆ ಮಾಡೋ ಕೆಲಸ ಇದು. ಬಟ್ ಒಂದು ವೇಳೆ ನೀವು ಕೇರ್ಫುಲ್ಲಾಗಿರ್ಲಿಲ್ಲ ಅಂದರೆ ನೀವು ಅಲ್ಲೇ ಸಿಕ್ಕಾಕೊಳ್ಳೋದಂತೂ ಖಂಡಿತ. ಮೂವ್ ಆನ್ ಆಗೋಕ್ಕಾಗಲ್ಲ, ಅವಳನ್ನ ಮತ್ತೆ ಪಡ್ಕೊಳ್ಳೋಕೂ ಆಗಲ್ಲ, ಸುಮ್ಮನೆ ಕಾಯ್ತಾ ಕೂತ್ಕೋಬೇಕಾಗತ್ತೆ. ಸೊ ಅವಳು ಆಡೋ ಮಾತುಗಳನ್ನು ಕೇಳಿ ಅದನ್ನು ರೊಮ್ಯಾಂಟಿಕ್ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ, ಅದೇನು ಅಂತ ಕಂಡು ಹಿಡ್ಕೊಳ್ಳಿ. ಆ್ಯಂಡ್ ಒಂದು ಮಾತು ಹೇಳ್ತೀನಿ ಬ್ರೋ, ನೀನು ಏನಾದರೂ ಆಗು, ಆದರೆ ಅವಳಿಗೆ ಬ್ಯಾಕಪ್ ಪ್ಲ್ಯಾನ್ ಮಾತ್ರ ಆಗಬೇಡ. Point number 7, she hasn't found closure herself.
ನಿಮ್ಗೊಂದು ವಿಷಯ ಹೇಳ ಬ್ರೋ, ಒಂದು ವೇಳೆ ಅವಳು ನಿಮ್ಮನ್ನ ನಿಜವಾಗ್ಲೂ ಬಿಟ್ಟು ಹೋಗಿದ್ರೆ ಅವಳಿನ್ನೂ ಪಾಸ್ಟ್ ಬಗ್ಗೆ ಯಾಕೆ ಮಾತಾಡ್ತಿದ್ದಾಳೆ? ನೀವು ಆಡಿರೋ ಮಾತುಗಳ ಬಗ್ಗೆ ಯಾಕಿನ್ನೂ ಪ್ರಶ್ನೆ ಮಾಡ್ತಿದ್ದಾಳೆ? ಅವಳ ಫ್ರೆಂಡ್ಸ್ಗೆಲ್ಲ ಯಾಕೆ ಹೇಳ್ತಿದ್ದಾಳೆ? ಮೆಸೇಜ್ ಯಾಕೆ ಮಾಡ್ತಿದ್ದಾಳೆ? ಮಾಡಿ ಹಳೆ ಗಾಯನ ಮತ್ತೆ ಯಾಕೆ ಕೆರೀತಿದ್ದಾಳೆ? ಯಾಕಂದರೆ ಅವಳಿಗೆ ಅದರಿಂದ ಇನ್ನೂ ಪರಿಹಾರ ಸಿಗದೇ ಇರೋದ್ರಿಂದ, ವ್ಯವಹಾರ ಪೂರ್ತಿ ಆಗದೇ ಇರೋದ್ರಿಂದ. Because real closure doesn't need explanation. ಹಳೇದನ್ನೆಲ್ಲ ಮತ್ತೆ ಕೆದ್ಕೋ ಅವಶ್ಯಕತೆನೇ ಬರಲ್ಲ. ಪೀಸ್ ಆಗಿರಬೇಕು ಅನ್ಸುತ್ತೆ. ಒಂದು ವೇಳೆ ಅವಳು ನಿಜವಾಗ್ಲೂ ಹೀಲ್ ಆಗಿದ್ರೆ ಆ ಎಮೋಷ್ನಲ್ ಕ್ಲಾರಿಟಿಗೋಸ್ಕರ ಮತ್ತೆ ನಿಮ್ಮ ಸುತ್ತಾನೆ ಯಾಕೆ ಸುತ್ತುತ್ತಾ ಇದ್ದಾಳೆ? ಅದನ್ನೆಲ್ಲ breakup ಆದಿದ್ದ ದಿನಾನೇ ಅಲ್ಲೇ ಬಿಟ್ಬಿಡ್ತಿದ್ಲು. ಸೊ ಒಂದು ವೇಳೆ ಅವಳು ಮತ್ತೆ ಹಳೇದನ್ನೆಲ್ಲ ಕೆದಕ್ತಿದ್ದಾಳೆ ಅಂದರೆ, ನಿಮಗೆ ಪ್ರಶ್ನೆಗಳನ್ನು ಕೇಳ್ತಿದ್ರೆ, ನಿಮ್ಮ ಮೇಲೆ ಬ್ಲೇಮ್ ಮಾಡ್ತಿದ್ರೆ, ಅವಳ ಎಮೋಷನ್ಸ್ ಜೊತೆ ಇನ್ನೂ ಗುದ್ದಾಡ್ತಿದ್ದಾಳೆ. ಅವಳಿಗೆ ಅರ್ಥ ಆಗದೆ ಇರೋ ರೀತಿ ಇನ್ನೂ ನಿಮಗೆ ಕನೆಕ್ಟೆಡ್ ಆಗೇ ಇದ್ದಾಳೆ ಅಂತಾನೆ. ಅಂದರೆ ಅದರರ್ಥ ಅವಳು ನಿಮ್ಮ ಹತ್ರ ವಾಪಸ್ ಬರೋದಕ್ಕೆ ರೆಡಿ ಇದ್ದಾಳೆ ಅಂತಲ್ಲ. ಅದರರ್ಥ ಅವಳ ಎಮೋಷ್ನಲ್ ಬುಕ್ ಇನ್ನೂ ಕ್ಲೋಸ್ ಆಗಿಲ್ಲ ಅಂತ. ಮತ್ತೆ ನೀವು ಅವಳ ಸೈನ್ಸ್ ಬಗ್ಗೆ ಓದಿ, ಹಳೆ ಮೆಸೇಜ್ಗಳನ್ನಲ್ಲ. ಸೊ ಫೈನಲಿ, ಒಂದು ವೇಳೆ ಈ ಸೈನ್ಸ್ಗಳನ್ನು ಅವಳಲ್ಲೇನಾದರೂ ನೀವು ನೋಟಿಸ್ ಮಾಡ್ತಿದ್ರೆ ನಿಮ್ಮ ರಿಲೇಷನ್ಶಿಪ್ ಆ ಬ್ರೇಕಪ್ಪಲ್ಲೇ ಮುಗ್ದು ಹೋಗಿಲ್ದೇ ಇರ್ಬೋದು. ಹಾಗಂತ ನೀವೇ ಅವಳ ಹಿಂದೆ ಬೀಳ್ಬೇಡಿ, ಕಾಯಬೇಡಿ. ನಿಮ್ಮನ್ನು ಕಳ್ಕೊಂಡಿರೋದಕ್ಕೆ ಅವಳಿಗೆ ರಿಗ್ರೆಟ್ ಫೀಲ್ ಬರ್ಸೋ ಅಂಥ ವ್ಯಕ್ತಿಯಾಗೋದ್ರ ಕಡೆ ಫೋಕಸ್ ಮಾಡಿ. Bro, you deserve better. ಈಗ ನೀವು ಮಾಡಬೇಕಾಗಿರೋದೇನು? Level up. ನಿಮ್ಮ ಸೈಲೆನ್ಸ್ನ ತೂಕ ಏನು ಅನ್ನೋದನ್ನು ಅವಳಿಗೆ ಫೀಲ್ ಮಾಡಿಸಿ. ಒಂದು ಪಕ್ಷ ಅವಳು ವಾಪಸ್ ಬಂದರೆ ಕೂಲ್, ಬರ್ದೇ ಇದ್ರೆ ಅದನ್ನು ಕೇರೇ ಮಾಡಲ್ಲ ನಾನು ಅನ್ನೋ ಮೈಂಡ್ಸೆಟ್ ನಿಮ್ಗಾಗಲೇ ಬಂದಿದೆ ಅನ್ಕೋತೀನಿ. ಬಂದಿದೆಯಾ? ಕಮೆಂಟಲ್ಲಿ ತಿಳಿಸಿ.